ನಿನ್ನ ಬಡಿಗೆ ಎಲ್ಲೈತಿ? ಅಲ್ಲಿ ಬಡಿಗೆ ಇತ್ತಲ್ಲ, ಎಲ್ಲ ನೋಡೋಣ. ಅಲ್ಲಿ ಹೊರಗದೆ ನೋಡು. ಕರುನಾಡಿಗೆ ನಮಸ್ಕಾರ. ಇವತ್ತು 5 ನವೆಂಬರ್ 2025. ಇವತ್ತು ನಾವು ನೀವೆಲ್ಲ ಕೂಡಿ ಗುರು ನಾನಕ್ ಜಯಂತಿಯನ್ನು ಆಚರಣೆ ಮಾಡುತ್ತಿದ್ದೇವೆ. ನಿಮಗೆಲ್ಲರಿಗೂ ಗುರು ನಾನಕ್ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಅಮ್ಮ ಇರ್ಲಿಲ್ಲ ಅಂದ್ರೆ ಬಿಡು, ಸುಮ್ ಶಾಂತ ಕೊಡು ನೋಡೋಣ ಸ್ವಲ್ಪ. ಗುರು ನಾನಕ್ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ಸಿಖ್ ಧರ್ಮದ ಮೊದಲನೇ ಗುರು ಗುರು ನಾನಕರ ಜಯಂತಿ. ಈ ಪವಿತ್ರ ದಿವಸದಂದು ನಿಮಗೆಲ್ಲರಿಗೂ ಶುಭಾಶಯ. ನಿನ್ನೆ ಕೆಇಎದವರು ತಮ್ಮ ವೆಬ್ಸೈಟ್ದಲ್ಲಿ 2 ನವೆಂಬರ್ 2025ರಂದು ನಡೆದ ಕೆಸೆಟ್ ಪರೀಕ್ಷೆಯ ಆನ್ಸರ್ ಕೀಯನ್ನು ಬಿಡುಗಡೆ ಮಾಡಿದ್ದಾರೆ. ಒಂದು ರೀತಿಯಲ್ಲಿ ನನಗೆ ತುಂಬ ಖುಷಿ ಕೊಟ್ಟಿದೆ. ಏಕೆಂದರೆ ಕೆಇದವರು ತುಂಬ ಪಾರದರ್ಶಕವಾಗಿ ಕ್ಲಾರಿಟಿ ಕೊಟ್ಟು ಟ್ರಾನ್ಸ್ಪರೆಂಟ್ ರೂಲ್ಸದಲ್ಲಿ ಆನ್ಸರ್ ಕೀಯನ್ನು ಬಿಡುಗಡೆ ಮಾಡಿದ್ದಾರೆ. ಅತಿ ಶೀಘ್ರದಲ್ಲಿ, ಅಂದರೆ ಕೇವಲ 30 ದಿವಸದೊಳಗೆ ಅವರು ರಿಸಲ್ಟ್ ಡಿಕ್ಲೇರ್ ಮಾಡೇ ಮಾಡುತ್ತಾರೆ ಎಂಬ ನಂಬಿಕೆ ನನಗಿದೆ. ಎಲ್ಲ ರಾಜ್ಯದಲ್ಲಿ ಸೆಟ್ ಎಕ್ಸಾಮ್ ಬರೆದು ಬಂದಾಗ ಎಲ್ಲ ರಾಜ್ಯಗಳ ಒಂದು ರಿಸಲ್ಟ್ ಅವ್ರು ಹೇಗೆ ಬಿಡ್ತಾರೆ ಅನ್ನೋದು ನಾನು ನೋಡಿದ್ದೆ. ಹೋದ ಬಾರಿ ಕೆಸೆಟ್ದವರಂತೂ ಅದ್ಭುತವಾದಂಥ ರಿಸಲ್ಟನ್ನು ಬಿಡುಗಡೆ ಮಾಡಿದ್ರು. ತುಂಬ ಸ್ಪಷ್ಟವಾಗಿ, ಇಷ್ಟೊಂದು ಸ್ಪಷ್ಟತೆ ಯಾವ ರಾಜ್ಯದ ಸೆಟ್ ಎಕ್ಸಾಮ್ದಲ್ಲಿ ಇಲ್ಲ, ಇವನ್ ನೆಟ್ ಎಕ್ಸಾಮ್ದಲ್ಲಿ ಕೂಡ ಇಲ್ಲ. ಹೀಗಾಗಿ ಯಾರು ನಿಷ್ಠೆಯಿಂದ ಓದಿದ್ದಿರೋ, ಯಾರು ತುಂಬ ಪ್ರಯತ್ನ ಪಟ್ಟಿದ್ದಿರೋ ಅವರೆಲ್ಲ ರಿಸಲ್ಟ್ ನಾಳೆ ಬರುವ ಈ ಒಂದು ತಿಂಗಳಲ್ಲಿ ಕೆಸೆಟ್ ಫಲಿತಾಂಶ ಬಂದೇ ಬರುತ್ತದೆ. ಇನ್ನು ಪ್ರಯತ್ನ ಮಾಡಿದರೂ ಕೂಡ, ಅಭ್ಯಾಸ ಮಾಡಿದರೂ ಕೂಡ, ಮನೆಯ ಕುಟುಂಬದ ಕೆಲವೊಂದು ಜವಾಬ್ದಾರಿ ಹೊತ್ತುಕೊಂಡು ಓದುವುದಕ್ಕೆ ಆಗದೇ ಇರುವುದವರು, ಒಳ್ಳೆಯ ಕಾರಣಗಳಿಂದ ಅಭ್ಯಾಸ ಮಾಡದೇ ಇರುವವರು ಅಥವಾ ಸರ್ಕಾರಿ ಹುದ್ದೆಯಲ್ಲಿ ಇರುವಂಥ ವ್ಯಕ್ತಿಗಳು, ಈ ಜಾತಿ ಜನಗಣತಿಯ ಕೆಲಸದಲ್ಲಿ ಒತ್ತಡದೊಳಗಿರುವಂಥವ್ರು, ಮನೆಯೊಳಗೆ ಅನೇಕ ಸಮಸ್ಯೆಗಳು ಬಂದಾಗ ಅವುಗಳ ಕಡೆಗೆ ಗಮನ ಕೊಟ್ಟಾಗ ಅಭ್ಯಾಸದ ಕಡೆಗೆ ನಿರ್ಲಕ್ಷ್ಯ ಆದಂಥ ವ್ಯಕ್ತಿಗಳು, ಇಲ್ಲಿ ಹೇಳುವುದಷ್ಟೇ, ಅಭ್ಯಾಸ ಮಾಡುವ ಮನಸ್ಸಿತ್ತು, ಆದರೆ ಅನಿವಾರ್ಯ ಕಾರಣಕ್ಕಾಗಿ ಬೇರೆ ಕೆಲಸದ ಒತ್ತಡದಿಂದ ಅಭ್ಯಾಸ ಮಾಡದೇ ಇದ್ದವರು, ಯಾರಿಗೆ ರಿಸಲ್ಟ್ ಆಗಿಲ್ಲವೋ ಅಥವಾ ಸಿಕ್ಕಾಪಟ್ಟೆ ಪ್ರಯತ್ನ ಮಾಡಿದ್ರು ಕೂಡ ಮಾರ್ಕ್ಸ್ ಕಡಿಮೆ ಬಂದಿದ್ರು ಹೆದರುವ ಅವಶ್ಯಕತೆ ಇಲ್ಲ. ನಾಳೆ ನೆಟ್ ಎಕ್ಸಾಮ್ದ ಕೊನೆಯ ತಾರೀಕಿದೆ, ಅಪ್ಲಿಕೇಶನ್ ಹಾಕುವ ಕೊನೆಯ ತಾರೀಕಿದೆ. ಪ್ಲೀಸ್ ಕೈ ಮುಗಿದು ವಿನಂತಿ, ನೀವೆಲ್ಲರೂ ಎಷ್ಟು ಕೆ ಸೆಟ್ ಎಕ್ಸಾಮ್ ಸಲುವಾಗಿ ನೀವು ಎಷ್ಟು ವಿಶ್ವಾಸದಿಂದ ನೀವೆಲ್ಲರೂ ಪ್ರಯತ್ನ ಮಾಡಿದ್ದರೋ ಅದೇ ವಿಶ್ವಾಸವನ್ನು ನೀವು ನೆಟ್ ಎಕ್ಸಾಮ್ ಮೇಲೂ ಕೂಡ ತೋರಿಸಬೇಕು. My dear brothers and sisters, my dear students, it is my humble request. ನನಗೆ ಗೊತ್ತಿದೆ ಕರ್ನಾಟಕದ ಪ್ರತಿಯೊಬ್ಬ ವಿದ್ಯಾರ್ಥಿ ಹತ್ರ ಒಂದು ಸಾಮರ್ಥ್ಯ ಇದೆ, ಆದರೆ ನ್ಯಾಷನಲ್ ಲೆವೆಲ್ ಎಕ್ಸಾಮ್ ಬರೆಯುವಾಗ, ನೆಟ್ ಎಕ್ಸಾಮ್ ಬರೆಯುವಾಗ ಕೆಲವೊಂದು ಅಡೆತಡೆಗಳು ಅಥವಾ ಕೆಲವೊಬ್ಬರು ಅಡೆತಡೆಗಳು ಹೇಳಿದಾಗ ಅದನ್ನು ನಂಬಿ ನಾವು ನೆಟ್ ಎಕ್ಸಾಮ್ ಅನ್ನು ಬರದೇ ಇಲ್ಲ ಸಾಕಷ್ಟು ವಿದ್ಯಾರ್ಥಿಗಳು. ಹೀಗಾಗಿ ಬರೀ ನಾವು ಕೆ ಸೆಟ್ಗೆ ಪ್ರಯತ್ನ ಮಾಡ್ತೀವಿ. ಕೆ ಸೆಟ್ಗೆ ಎಷ್ಟು ಪ್ರಯತ್ನ ಮಾಡಿದ್ರು ಇದೇ ಪ್ರಯತ್ನ ನೀವು ನೆಟ್ ಎಕ್ಸಾಮ್ ಮಾಡಿದ್ರೆ 100% ನೆಟ್ ಎಕ್ಸಾಮ್ ಪಾಸ್ ಆಗ್ತೀರಿ. ಕೆ ಸೆಟ್ ಎಕ್ಸಾಮ್ಗಿಂತ ನೆಟ್ ಎಕ್ಸಾಮ್ ತುಂಬಾ ಸಿಂಪಲ್ ಆಗಿರುತ್ತದೆ, ಈಸಿ ಆಗಿರುತ್ತದೆ ಮತ್ತು ಟು the point syllabus ಆಧಾರಿತವಾದಂಥ ಪ್ರಶ್ನೆಗಳನ್ನು ನೆಟ್ ಎಕ್ಸಾಮ್ದಲ್ಲಿ ಕೇಳುತ್ತಾರೆ. ಅದ್ರ ಸಲುವಾಗಿ ಹೇಳಿದ್ದೆ ನಾನು, ಹಿಂದಿನ 3 ವರ್ಷದ ನೆಟ್ ಎಕ್ಸಾಮ್ ಕ್ವಶನ್ ಪೇಪರ್ನ ನೀಟಾಗಿ ಅನಾಲಿಸಿಸ್ ಮಾಡ್ರಿ. ಇಲ್ಲ ಸರ್, ನಮಗೆ ಭಾಷೆ ಪ್ರಾಬ್ಲಮ್ ಇದೆ, ನಾವು ಕನ್ನಡ ಮೀಡಿಯಂ ಸ್ಟೂಡೆಂಟು, ನಮಗೆ ಹಿಂದಿ ಅರ್ಥ ಆಗಂಗಿಲ್ಲ, ಇಂಗ್ಲೀಷ್ ಅರ್ಥ ಆಗಂಗಿಲ್ಲ, ಏನ್ ಮಾಡೋದು? ಅಟ್ಲೀಸ್ಟ್ ಮೊದಲು ಕನ್ನಡದೊಳಗೆ ನೀಟಾಗಿ ಅರ್ಥ ಮಾಡ್ಕೊಡ್ರಿ. ಕನ್ನಡದೊಳಗೆ ನಿಮ್ಗೆ ಅರ್ಥ ಆಗಿತ್ತು ಅಂತಂದ್ರೆ ಇಂಗ್ಲೀಷ್ ಒಳಗೆ ತಿಳಿಲೇಬೇಕು. ಯಾಕಂದ್ರೆ ಅಲ್ಲಿ ಕೆಲವೊಂದು ಶಬ್ದಗಳು ಕೊಟ್ಟಿರ್ತಾರೆ ಅವ್ರು, ಆ ಶಬ್ದಗಳ ಆಧಾರದ ಮೇಲೆ ತಿಳ್ಕೊಳ್ಳೋ ಪ್ರಯತ್ನ ನಾವು ಮಾಡಬೇಕು. ಇಂಗ್ಲಿಷ್ ಸೆಂಟೆನ್ಸ್ ಕೊಟ್ಟಿರ್ತಾರೆ ಅಲ್ಲಿ, ತಿಳಿಲಿಲ್ಲ ಅಂದ್ರೆ ತಿಳಿತೈತ್ರಿ, ನಾವು ತಿಳ್ಕೊಳಕ್ ಪ್ರಯತ್ನ ಮಾಡಿದೆ ಅಂದ್ರೆ ತಿಳಿತೈತಿ. ಎಕ್ಸಾಕ್ಟ್ ಏನೂ ನಮಗೆ ತಿಳಿಯಂಗೆ ಇಲ್ಲ, ನಾವ್ ಎದಕ್ಕೆ ಪ್ರಯತ್ನ ಮಾಡ್ಕೊಂತ ಕೂತ್ರಿ ಅಂದ್ರೆ ನೀವು ಅಲ್ಲೇ ಕೂಡ್ತ್ರಿ. ಭಾಷೆ ಬರಂಗಿಲ್ಲ ಅನ್ನೋದಲ್ಲ, ಏ ಸರ್ ನಾನು ಮಾಡ್ತೀನಿ ರೀ, ಹಾ ಮೊದಲಿಗೆ ನಿಮ್ಗೆ ನಿಮ್ಮ ಸಬ್ಜೆಕ್ಟ್ದೊಳಗೆ ನಾಲೆಜ್ ಇರಬೇಕು. ಪೇಪರ್ ಫಸ್ಟ್ ಕನ್ನಡದೊಳಗರೆ ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಡ್ರಿ. ವಿಷಯ ಜ್ಞಾನ ಏನೈತಿ, ಟೀಚಿಂಗ್ ಅಪ್ಟಿಟ್ಯೂಡ್ ಅಂದ್ರೇನು, ರಿಸರ್ಚ್ ಅಂದ್ರೇನು, ಕಮ್ಯುನಿಕೇಶನ್ ಎಂದರೇನು, ಹೈಯರ್ ಎಜುಕೇಶನ್ ಎಂದರೇನು, ಪರಿಸರ ಅಧ್ಯಯನ ಎಂದರೇನು, ಮೊದಲಿಗೆ ಅಟ್ಲೀಸ್ಟ್ ಕನ್ನಡದೊಳಗೆ ನಿಮ್ಗೆ ತಿಳಿದಿರ್ಬೇಕು. Mathematics, logical reasoning, data interpretation at least ಕನ್ನಡದೊಳಗೆ ನಿಮ್ಗೆ ತಿಳಿದಿರ್ಬೇಕು. ಕನ್ನಡದೊಳಗೆ ಆಲ್ರೆಡಿ ತಿಳಿತಾ ಇದೆ ನಿಮಗೆ. ಮತ್ತೆ ತಿಳಿದಿತ್ತಂದ್ರೆ ಜಸ್ಟ್ ನೆಟ್ ಎಕ್ಸಾಮ್ ನೀವು ಬರೀರಲ್ಲ, ನೆಟ್ ಎಕ್ಸಾಮ್ ಬರೀಬೇಕ್ರಿ. ನೆಟ್ ಎಕ್ಸಾಮ್ ನೀವು, ನಾ ಹೇಳಿನಿಲ್ಲ, ಕ್ಯಾಶುವಲ್ ಆಗಿ ಬರೆಯೋದಿಲ್ಲ. ಮೊದಲನೇ ರೂಲ್ಸೇ, ಯಾರು ಕ್ಯಾಶುವಲ್ ಆಗಿ ಪರೀಕ್ಷೆನ ತೆಗೆದುಕೊಳ್ಳುತ್ತಾರೋ ಅವರು ಪ್ರತಿಭಾವಂತರಲ್ಲ. ಅವರು ಕಾಮನ್ ಆಗಿ ಹುಟ್ಟಿ, ಕಾಮನ್ ಆಗಿ ಬೆಳೆದು, ಕಾಮನ್ ಆಗಿ ಸೊಯದು, ಇದೆಲ್ಲ ಕಾಮನರ ಲಕ್ಷಣ. ನಾನು ಮಾಡ್ತೀನಿ ಸರ್, ನನಗೆ ತಿಳಿಲಿಲ್ಲ ಅಂದ್ರೆ ನಾನು ಪ್ರಯತ್ನರೇ ಮಾಡ್ತೀನಿ ಸರ್ ಅಂದು ನೀವು ನೆಟ್ ಎಕ್ಸಾಮ್ ಬರೀರಿ.
ಕೆ ಸೆಟ್ ಇಲ್ಲಿ ನನಗೆ ಎಷ್ಟೋ ವಿದ್ಯಾರ್ಥಿಗಳು ಅದಾರ್ರಿ ಪಾಪ, ಅವ್ರು ಕೆ ಸೆಟ್ಟೇ ಆಗಿಲ್ಲ, ಕೆ ಸೆಟ್ ಸಲುವಾಗಿ ಪ್ರಯತ್ನ ಮಾಡ್ಯಾರ ಅವರು, ಆದ್ರೆ ನೆಟ್ ಎಕ್ಸಾಮ್ ಎರಡೆರಡು ಮೂರು ಮೂರು ಬಾರಿ ನೆಟ್ ಎಕ್ಸಾಮ್ ಪಾಸ್ ಆದ್ರು. ಓ ಸರ್ ಏನ್ರಿ ನಮಗೆ ನಾವು ಸುಮ್ಮನೆ ಟೆನ್ಷನ್ ಮಾಡ್ಕೊಂಡು ಕೂತಿದ್ವಿ, ನೆಟ್ ನಮಗೆ ತಿಳಿಯಂಗಿಲ್ಲ, ಇಂಗ್ಲೀಷ್ ಒಳಗೆ ಇರ್ತೈತಿ, ಹಿಂದಿದೊಳಗೆ ಇರ್ತೈತಿ ಮಾಡಿ ಭಾಳ ಜನ ತೋರ್ಸ್ಯಾರ್ರಿ. ಅವರೆಲ್ಲ ಹೆಸರು ಹೇಳ್ತೀನಿ ನಾನು ನಿಮ್ಗೆ. ಸೊ ಪ್ಲೀಸ್ ನೀವು ಕೂಡ ಈಗ ನಾಳೆ ಸರ್ ನನಗೆ ಬರೀ 120 ಆಗೈತಿ, 130 ಆಗೈತಿ, ನನ್ಗೆ ಆಗಂಗಿಲ್ಲ ಸರ್, ಏನು ಮಾಡೋದು? ಆಯ್ತು, ಓಕೆ, let it be. ಆಗ್ಲಿಲ್ಲಲ್ಲ ಬಿಟ್ಬಿಡೋದು. ಬಿಟ್ಬಿಡೋದು ಅಂದ್ರೇನು? ಯಾಕೆ ಆಗಿಲ್ಲ, ನನಗೆ ಎಲ್ಲಿ ಮಾರ್ಕ್ಸ್ ಕಡಿಮೆ ಬಿದ್ದು, ಯಾಕೆ ಕಡಿಮೆ ಬಿದ್ದು, ಅದಕ್ಕೆ ಕಾರಣ ಏನು? ನೀವು ಕಾರಣ ಹುಡುಕಬೇಕು. ರಿಸಲ್ಟ್ ಬರಲಿಲ್ಲ, ನಿಮಗೆ ಕಡಿಮೆ ಮಾರ್ಕ್ಸ್ ಬಿದ್ದಿದ್ದು ಅಂದ್ರೆ ಕ್ವಶನ್ ಪೇಪರ್ ಹಾರ್ಡ್ ಕೇಳಿದ್ರು, ಅಥವಾ ತುಂಬಾ ಡೀಪ್ ಆಗಿ ಕ್ವಶನ್ ಕೇಳಿದ್ರು, ಅಥವಾ ಕ್ವಶನ್ ನನಗೆ ಬರಂಗಿದ್ದು ಸರ್ ನನಗೆ ಕರೆಕ್ಟಾಗಿ ಅರ್ಥ ಆಗಿಲ್ಲೋ, ಅಥವಾ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದಾಗಿಲ್ಲೋ, ಅಥವಾ ನಾನು ಕರೆಕ್ಟಾಗಿ ಪ್ರಿಪರೇಷನ್ ಮಾಡಿಲ್ಲೋ, ಅಥವಾ ನಾನು ಕರೆಕ್ಟಾಗಿ ವಿಡಿಯೋ ನೋಡಿಲ್ಲೋ, ಅಥವಾ ನಾನು ಕರೆಕ್ಟಾಗಿ ನೋಟ್ಸ್ ಮಾಡಿಲ್ಲೋ, ಅಥವಾ ನಾನು ಕರೆಕ್ಟಾಗಿ ರಿವಿಷನ್ ಮಾಡಿಲ್ಲೋ, ಅಥವಾ ನಾನು ಕರೆಕ್ಟಾಗಿ ಗಮನ ಕೊಟ್ಟಿಲ್ಲೋ, ಅಥವಾ ನಾನು ಕರೆಕ್ಟಾಗಿ ಇದ್ರ ಕಡೆ ರೆಸ್ಪೆಕ್ಟ್ ಕೊಟ್ಟಿಲ್ಲೋ, ಅಥವಾ ನಾನು ಬೇರೆ ಕೆಲಸದೊಳಗೆ ತುಂಬಾ ಬಿಜಿ ಆಗಿರೋದ್ರಿಂದ ಇದ್ರ ಕಡೆ ದುರ್ಲಕ್ಷ್ಯ ಆಗಿದೆ. Find out the reason. ಇನ್ನು 2 ತಿಂಗಳೈತಿ, ನವೆಂಬರ್ ಮತ್ತು ಡಿಸೆಂಬರ್ 2 ತಿಂಗಳದವ್ರು, 2 ತಿಂಗಳದೊಳಗೆ ಗ್ಯಾರಂಟಿ ನೋಡ್ರಿ. ಈಗ ಮೇಡಮ್ ಅವರು ಪೂಜೆ ಮಾಡಿದ್ರು, ನಿಮ್ಗೆ ದೇವರ ಆಶೀರ್ವಾದ ನಿಮ್ ಜೊತೆಗೆ ಇದ್ದೇ ಇರ್ತೈತಿ.
ಖರೇನೆ.
ಹಾ ಹಾ
ಇಲ್ಲಿ ಖರೆ ಹೇಳ್ರಿ, ಯಾರು ಖರೆ ಈ ಏನಾರ ಹೇಳ್ತೇವೆ ನೋಡು, ಹಿಂದೇವ್ ಗಂಟಿ ಬಿಡ್ತದ ಖರೆ.
ಹಾ ಖರೇನ? ಎಸ್, ಅದೇ ಹೇಳಿನಲ್ರಿ ನಿಮ್ಗೆ. ನಾ ಕೈ ಮುಗಿದು ರಿಪೀಟ್ ರಿಪೀಟ್ ಯಾಕೆ ಕೈ ಮುಗಿದು ಹೇಳಗತ್ತೀನಿ ಅಂದ್ರೆ ನಿಮಗ್ ಪಾಪ ನಿಮಗ್ ಗೊತ್ತಿಲ್ಲಲ್ಲ, ನೆಟ್ ಎಕ್ಸಾಮ್ ಬಗ್ಗೆ ಅರಿವು ಇರಂಗಿಲ್ಲ ಪಾಪ, ಜಾಣ್ರಿದ್ರು ಅರಿವು ಇರಂಗಿಲ್ಲ. ಸೊ ನಾಳೆ 7ನೇ ನಾಳೆ ಲಾಸ್ಟ್ ಡೇಟ್ ಇದೆ, ಅಪ್ಲಿಕೇಶನ್ ಹಾಕ್ಲೇಬೇಕು ನೀವು. ನೀವು ನನ್ನಂತವ್ ನಾನು ಪಾಸ್ ಆಗೇನ್ರಿ, ನಿಮ್ಮ ದಾನಯ್ಯ ಸರ್ ಪಾಸ್ ಆಗ್ಯಾನಂದ್ರೆ ನೀವು ಪಾಸ್ ಆಗಂಗಿಲ್ಲೇನು? ನಾನು ಕೂಡ ಮೊದಲಿಗೆ ನಾನು 3 ಬಾರಿ ನೆಟ್, ನಾನು 3 ಟೈಮ್ಸ್ ನೆಟ್ ಫೇಲ್ ಆಗೇನ್ರಿ. 3 ವರ್ಷ, 3 3 times fail. First time fail, second time fail, third time fail. 3 ಬಾರಿ ಅಂದ್ರೆ ನಾನು ಎಷ್ಟು ಸ್ಲೋ ಲರ್ನರ್ ಅನ್ನೋದು ನೀವು ತಿಳ್ಕೊರ್ರಿ. ನೀವು ಒಂದೇ ಸಲ ಫೇಲ್ ಆಗಿರಿ ಅಂದ್ರೆ ಈಗ ಎಷ್ಟೋ ಜನ ಫಸ್ಟ್ ಅಟೆಂಪ್ಟ್ದೊಳಗೆ ಪಾಸ್ ಆಗ್ಲಿಕತ್ತೀರಿ. ನೀವೆಲ್ಲ ಭಾಳ ಬ್ರಿಲಿಯಂಟ್, ನೀವೆಲ್ಲ ಜೀನಿಯಸ್, ನೀವೆಲ್ಲ ಗ್ರೇಟ್ ಅಂತೇಳಿ ಕರಿತೀನಿ. ಮತ್ತು ನಾನು 3 ಬಾರಿ ಬರುದು 4ನೇ ಬಾರಿ ನಾನು ಪರೀಕ್ಷೆ ಪಾಸ್ ಆಗ್ತೀನಿ ಅಂದ್ರೆ ನಿಮ್ಗಿಂತ ಲೋ ಲೆವೆಲ್ ನಂದು ಬುದ್ಧಿಮತ್ತೆ ಇದೆ, ನಿಮ್ಗಿಂತ ಲೋ ಲೆವೆಲ್ ನನ್ನ IQ capacity ಇದೆ, ನಿಮ್ಗಿಂತ ಲೋ ಲೆವೆಲ್ ಅಂಡರ್ಸ್ಟ್ಯಾಂಡಿಂಗ್ ಪವರ್ ಇದೆ, ನಿಮ್ಗಿಂತ ಲೋ ಲೆವೆಲ್ ಪ್ರಯತ್ನ ಮಾಡುವ ಇದು ಇದೆ. ಆದ್ರೆ ನಾನು ಬಿಟ್ಟಿಲ್ಲ, ಏ ಆಗ್ಲಿಲ್ಲ, ಇವತ್ತಿಲ್ಲ, ಮುಂದೆ slow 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 ಹೋಗಿ ಎಲ್ಲಿ ಹೋಗೇನ್ರಿ ಹೋಗಿ. ನಾವು I am standing on the top of the world, ನಾವು I am holding the world record. ಹೆಮ್ಮೆ ಅನಿಸ್ತದ್ರಿ, ನಾನು ಮಾಡಿದ ಕೆಲಸದ ಬಗ್ಗೆ ನನಗೆ ಹೆಮ್ಮೆ ಇದೆ. ವರ್ಲ್ಡ್ ರೆಕಾರ್ಡ್ ಮಾಡಿದ್ದು ಮನುಷ್ಯ ನಿಮಗೆ ಹೇಳ್ತಾ ಇದ್ದಾನಂದ್ರೆ ಮತ್ತು ನಿಮ್ಮ ಕೈಲಿ ಆಗಂಗಿಲ್ಲೇನ್ರಿ? ಅದೇ ಹೇಳಿದ್ನಲ್ಲ, ಸತತ ಪ್ರಯತ್ನ. ಮತ್ತು ಯಾರು ಗೆಲ್ಲಕ್ಕೆ ಹೊರಟಿರ್ತಿರಲ್ಲ, ಅದೇ ಹೇಳ್ತಿರ್ತಾರ ಅವ್ರು, ಗೆಲ್ಲಕ್ ಒಂದು ಮಾತೈತಿ, ಏನೋ ಒಂದು ಮಾತೈತ್ರಿ, ಅಂದ್ರ ಏನೋ ಮಾತೈತದು. ಹಾ, ಅಂದ್ರೆ ಪ್ರತಿಯೊಬ್ಬ ಗೆಲ್ಲುವ ಅಪರಿಮಿತಿ ವಿಶ್ವಾಸ ಇದ್ದವನು, ಏನು ಗೆಲ್ಲುವ ಅಪರಿಮಿತ ವಿಶ್ವಾಸ ಇದ್ದವನು ಸೋಲನ್ನು ಸ್ವೀಕರಿಸಬೇಕು. ಗೆಲ್ಲುವ ಅಪರಿಮಿತ ವಿಶ್ವಾಸ ಉಳ್ಳವನು ಸೋಲನ್ನು ಸ್ವೀಕರಿಸಬೇಕು. ನೀವು ಗೆಲ್ಲಕ್ಕೆ ಹೊರಟಿದ್ದೀರಿ, ನೀವು ಸಾಧನೆ ಮಾಡ್ಲಿಕ್ಕೆ ಹೊರಟಿದ್ದೀರಿ, ಮಧ್ಯದೊಳಗೆ ಸೋಲು ಉಂಟಾಗ್ತದ್ರಿ. ಸೋಲು ಉಂಟಾದಾಗ, ಫೇಲ್ ಆದಾಗ, ಅಪಯಶ ಬಂದಾಗ, ನೀವು ಕುಸಿದು ಬಿದ್ದಾಗ ಅದನ್ನ ಸ್ವೀಕಾರ ಮಾಡುವ ಮನಸ್ಥಿತಿ ಕೂಡ ನಿಮ್ದು ಇರಬೇಕು. ಅಂದಾಗ ನಿಮ್ಗೆ ರಿಸಲ್ಟ್ ಆಗೋದು, ಅಂದಾಗ ನೀವು ಜೀವನದೊಳಗೆ ಮೇಲ್ ಬರೋರು, ಅಂದಾಗ ಜೀವನದೊಳಗೆ ಹೆಮ್ಮೆಯಿಂದ ತಲೆ ಎತ್ತಿ ಜೀವನವನ್ನ ನೀವು ಸಾಗಿಸ್ತೀರಿ. ನಾನು ಗೆಲ್ಲಕ್ಕೆ ಹೊರಟೀನ್ರಿ, ಫೇಲ್ ಆಗಿನಿ, ಈ ಸಲ ಕೆ ಸೆಟ್ ಮಾಡ್ತಾ ಇದ್ದೆ, ಫೇಲ್ ಆಗಿನಿ ಸರ್ ಅಂದ್ರೆ ಓಕೆ, let it be. ನಾನು ಬಿಡು ಬಿಡು ಅಂದ್ರೇನು ಸ್ವಲ್ಪ ಬಿಟ್ಬಿಡು, ಯಾಕೆ ಫೇಲ್ ಅದ ಅನ್ನೋದು ತಿಳ್ಕೊಂಡು ನೆಕ್ಸ್ಟ್ ಟ್ರೈ ಮಾಡ್ರಿ. ಕೆ ಸೆಟ್ ಆಗ್ಲಿಲ್ಲ, ನೆಟ್ ಅಂತೂ ಆಗ್ತೈತಿ. ಮತ್ತೆ ಕೆ ಸೆಟ್ ಪರೀಕ್ಷೆ ಪಾಸ್ ಆದಂತ ಎಲ್ಲಾ ವಿದ್ಯಾರ್ಥಿ ಮಿತ್ರರು, ಯಾರಿಗೆ 150 ಮಾರ್ಕ್ಸ್ ಅದಾವು, ಯಾರಿಗೆ 160 ಅದಾವು, ನೀವಂತೂ ಕಂಪಲ್ಸರಿ ನೀವು ನೆಟ್ ಎಕ್ಸಾಮ್ ಬರಿಬೇಕು. ಏ ನಾ ಪಾಸ್ ಆಗ್ತೇನೆ ಬಿಡ್ರಿ ಸರ್ ಅಂತೇಳಿ ಬರೀ ಒಂದೇ ಸರ್ಟಿಫಿಕೇಟ್ ಹಿಡ್ಕೊಂಡು ಕೂಡಬ್ಯಾಡ್ರಿ. ಕೆ ಸೆಟ್ ಒಂದೇ ಸರ್ಟಿಫಿಕೇಟ್ ಪಾಸ್ ಆಗಿ ಮನಿಯೊಳಗೆ ಕೂಡಬೇಡ್ರಿ. ಇದೇ ಸಂದರ್ಭದೊಳಗೆ, ಇದೇ ಕೆಪಾಸಿಟಿ ಒಳಗೆ ನೀವು ನೆಟ್ ಎಕ್ಸಾಮ್ ಕೂಡ ಬರಿಬೇಕು, ನೆಟ್ ಎಕ್ಸಾಮ್ ಕೂಡ ನೀವು ಪಾಸ್ ಆಗ್ಬೇಕು. ಕೆ ಸೆಟ್ ಜೊತೆ ಜೊತೆಗೆ ನೆಟ್ ಎಕ್ಸಾಮ್ದು ಒಂದು ಗರಿ, ಒಂದು ಕಿರೀಟ ನಿಮ್ ತಲೆ ಮೇಲೆ ಬರ್ಲಿಲ್ಲ. ಕೆ ಸೆಟ್ ಪಾಸ್ ಆದವರು ನೆಟ್ ಎಕ್ಸಾಮ್ ಬರೆದ್ರೆ ಅವ್ರು ಪಾಸ್ ಆಗೇ ಆಗೇ ಆಗುತ್ತೀರಿ. ನೆಟ್ ಪಾಸ್ ಆಗಿದ ಮೇಲೆ ನೀವು ನಾಳೆ ನೀವು ಡಿಗ್ರಿ ಕಾಲೇಜದೊಳಗ ಅಥವಾ ಎಲ್ಲರ ಯೂನಿವರ್ಸಿಟಿ ಒಳಗೆ ಇಂಟರ್ವ್ಯೂಗೆ ಹೋದಾಗ ನಿಮ್ಗೆ ಜಾಸ್ತಿ ಮಾರ್ಕ್ಸ್ ಸಿಗ್ತಾವ್ರಿ ಇಂಟರ್ವ್ಯೂದೊಳಗೆ. ಕೆ ಸೆಟ್ ಪಾಸ್ ಆದ್ರ ಅಂದ್ರೆ 4 ಮಾರ್ಕ್ಸ್, ನೆಟ್ ಪರೀಕ್ಷೆ ಪಾಸ್ ಆಗಿದ್ರೆ ಅಂದ್ರೆ 10 ಮಾರ್ಕ್ಸ್ ಅಥವಾ 9 ಮಾರ್ಕ್ಸ್, ಹಿಂಗ್ ಮಾರ್ಕ್ಸ್ ಅದಾವ್ರಿ. ಆಮೇಲೆ PhD ಮಾಡಿದ್ರೆ ಅಂದ್ರೆ 15 ಮಾರ್ಕ್ಸ್, ಹಿಂಗ್ ಎಕ್ಸ್ಟ್ರಾ ಮಾರ್ಕ್ಸ್ಗಳು. ಆಮೇಲೆ ನಿಮ್ದು ರಿಸರ್ಚ್ ಆರ್ಟಿಕಲ್ ಪೇಪರ್ದೊಳಗೆ, ಮ್ಯಾಗಝಿನ್ದೊಳಗೆ ಪ್ರಿಂಟ್ ಆಗಿತ್ತಂದ್ರೆ ನಿಮ್ಗೆ ಅಲ್ಲಿ ಮತ್ತೆ 1 ಮಾರ್ಕ್ಸ್, ಇಂಥವು ಎಷ್ಟು ಆರ್ಟಿಕಲ್ ಪಬ್ಲಿಷ್ ಆಗಿದೆ ಅದ್ರ ಮಾರ್ಕ್. ಅಥವಾ ಎಲ್ಲಿ ಡಿಗ್ರಿ ಕಾಲೇಜ್ ಒಳಗೆ ನೀವು ಟೀಚ್ ಮಾಡಿದ್ರಿ, ಎಷ್ಟು ವರ್ಷ ಟೀಚ್ ಮಾಡಿದ್ರಿ, ಅದರದ್ದು ಒಂದು ಅನುಭವದ ಪ್ರಮಾಣ ಪತ್ರ ನೀವು ಅಲ್ಲಿ ಜೋಡಿಸಿದ್ರೆ ಅದಕ್ಕೊಂದು ಮಾರ್ಕ್ಸ್. ಕೆ ಸೆಟ್ ಪಾಸ್ ಆದ ತಕ್ಷಣನೇ ನೀವು PhDಗೆ ಅಪ್ಲಿಕೇಶನ್ ಹಾಕಬೇಕು. ಕೆ ಸೆಟ್ ಪಾಸ್ ಆಗೋದ್ರ ಜೊತೆಗೆ ನೆಟ್ ಎಕ್ಸಾಮ್ ಒಂದು ಕ್ಲಿಯರ್ ಮಾಡಿ, ಇವು ಮೂರು ಕ್ಲಿಯರ್ ಮಾಡಲೇಬೇಕು ನೀವು. ಕೆ ಸೆಟ್ ಜೊತೆ ಜೊತೆಗೆ ನೆಟ್ ಎಕ್ಸಾಮ್, ನೆಟ್ ಜೊತೆ ಜೊತೆಗೆ PhD admission ತಗೋಬೇಕು. ಇದು ಕೆಲಸ ನೀವು ಮಾಡಲೇಬೇಕು. ಇದೇ ಟೈಮ್ದೊಳಗೆ ಮಾಡ್ರಿ, ಮತ್ತೆ ನಾನು ಆಮೇಲೆ ಮಾಡ್ತೀನಿ ಅಂದ್ರೆ ಆಗಂಗಿಲ್ಲ. ನೆಟ್ ಎಕ್ಸಾಮ್ ಕ್ವಾಲಿಫೈಡ್ ಆದ್ರೆ ಅಂದ್ರೆ ಇಡೀ ಇಂಡಿಯಾದೊಳಗೆ ಯಾವುದೇ ಯೂನಿವರ್ಸಿಟಿ ಒಳಗ್ರಿ, ಯಾವುದೇ ಗೌರ್ಮೆಂಟ್ದೊಳಗೆ ಪೋಸ್ಟ್ ಕರೆದಿದ್ರಂದ್ರೆ ಅಲ್ಲಿ ಅಪ್ಲಿಕೇಶನ್ ಹಾಕೋದು, ಅಲ್ಲಿ ಹೋಗಿ ನೌಕರಿ ಮಾಡೋದು. ನೋಡ್ರಿ, ಆಲ್ರೆಡಿ ಈಗ ನಾವು ನಮಗೆ ಮದುವೆ ಆಗಿ, ನನ್ನ ನೌಕರಿ ಐತಿ, ನನಗೆ ಮದುವೆ ಆಗ್ಯದ, ಮಕ್ಕಳು ಸಂಸಾರ, ನಾವು ಒಂದೇ ಊರಾಗ ಸೆಟಲ್ ಆಗಿದ್ದೀವಿ. ಆದ್ರ ದೊಡ್ಡವ್ರು ಹೇಳ್ತಿದ್ರು, ಮನೆಯನೆಂದು ಕಟ್ಟದಿರು ಅಂದ್ರೆ ಒಂದೇ ಊರದೊಳಗೆ ಸ್ಥಿರವಾಗಿ ಉಳಿಬೇಡ ಅಂತೇಳಿ ಕವಿಗಳು ಹೇಳಿದ್ದು ಮಾತು, ಮನೆಯನ್ನೊಂದು ಕಟ್ಟದಿರುತ್ತೆ. ಆದ್ರೆ ಇರ್ಲಿ, ನಾನು ಇಲ್ಲೇ ಇದ್ದೀನಂದ್ರೆ ಇದರ ಅರ್ಥ ನೀವು ಇನ್ನೂ ಮದುವೆ ಆಗ್ಲಾರಂತ ನವ ತರುಣರು, ನಿಮ್ಗೆ ಎಲ್ಲಿ ನೌಕರಿ ಸಿಗ್ತೈತೆ ಅಲ್ಲಿ ಹೋಗ್ಬೇಕು. ಅದು ಇಂಡಿಯಾದ ಯಾವುದೇ ಭಾಗ ಇರಲಿ ಅದು. ಯಾಕಂದ್ರೆ ಬೇರೆ ಬೇರೆ ರಾಜ್ಯದೊಳಗೆ ಕೂಡ ಗೌರ್ಮೆಂಟ್ ನೌಕರಿ ಕರೀತಾ ಇದಾನೆ, ಅಲ್ಲಿ ನೀವು ಅಪ್ಲಿಕೇಶನ್ ಆಗಿ ಅಲ್ಲಿ ಎಕ್ಸಾಮ್ ಬರೆದು ಅಲ್ಲಿ ಕ್ವಾಲಿಫೈಡ್ ಆಗೋದು. ಬರೀ ನಾನು ಇಲ್ಲೇ ಕರ್ನಾಟಕದೊಳಗೆ ಪಾಸ್ ಆಗ್ಬೇಕು, ನಾನು ಇಲ್ಲೇ ವಿಜಯಪುರ ಜಿಲ್ಲೆದೊಳಗೆ ಪಾಸ್ ಆಗ್ಬೇಕು, ನಾನು ಇಲ್ಲೇ ಇಂಡಿ ತಾಲೂಕದೊಳಗೆ ಪಾಸ್ ಆಗ್ಬೇಕು, ನಾ ಇಲ್ಲೇ ಶಿರ್ಷಾಡದೊಳಗೆ ಪಾಸ್ ಆಗ್ಬೇಕು, ನಾ ಇಲ್ಲೇ ಸಾಲುಗುಡ್ಡದೊಳಗೆ ಆಗ್ಬೇಕು, ಹಂಗಿರಂಗಿಲ್ಲ ಅದು. ಮತ್ತೆ ಡಿಗ್ರಿ ಕಾಲೇಜು ದೊಡ್ಡ ದೊಡ್ಡ BA ಆಗಲಿ, MA ಆಗಲಿ, MS ಆಗಲಿ, ಪೋಸ್ಟ್ ಗ್ರಾಜುಯೇಟ್ ದೊಡ್ಡ ದೊಡ್ಡ ಯೂನಿವರ್ಸಿಟಿ ಹೋಗಿ ಅಪ್ಲಿಕೇಶನ್ ಹಾಕ್ರಿ, ಅಲ್ಲಿ ಕಲೀರಿ. ಎಷ್ಟು ಮನಿ ಬಿಟ್ಟು ದೂರ ಹೋಗಿ ನೀವು ಕಾಲೇಜ್ ಕಲಿತೀರೋ, ಎಷ್ಟು ದೂರ ಹೋಗಿ ನೀವು ಅಧ್ಯಯನ ಮಾಡ್ತೀರಿ, ಅಷ್ಟು ನಿಮಗೆ ಬ್ರಾಡ್ ನಾಲೆಜ್ ಬೆಳೆದು ಬಿಡ್ತದೆ. ಜಗತ್ತಿನ ಅರಿವು ನಿಮ್ಗೆ ಗೊತ್ತಾಗ್ತದೆ, ಅನುಭವ ಗೊತ್ತಾಗ್ತೈತಿ. ನಾನು ಚಂಡೀಗಢ ಎಲ್ಲಿ ಹಿಮಾಚಲ ಪ್ರದೇಶಕ್ಕೆ ಸೆಟ್ ಎಕ್ಸಾಮ್ಗೆ ಹೋಗುವಾಗ ಚಂಡೀಗಢದಿಂದ ಹೋಗಿದ್ದೆ. ಚಂಡೀಗಢದಿಂದ, ಚಂಡೀಗಢ ಅಂತ ಬರ್ತದೆ, ಪಂಜಾಬ್ ಹರಿಯಾಣ ರಾಜ್ಯದ್ದು ರಾಜಧಾನಿ ಚಂಡೀಗಢ. ಅಲ್ಲಿ ಹೋಗುವಾಗ ನನಗೆ ರೈಲ್ವೆದೊಳಗೆ ಒಬ್ರು ಭೇಟಿ ಆಗಿದ್ರಮ್ಮ, ಆಕಸ್ಮಿಕವಾಗಿ ನನಗೆ ಭೇಟಿಯಾಗಿದ್ರು. ಆ ಮಹಾತ್ಮನ ಬಗ್ಗೆ, ಆ ಗುರುಗಳ ಬಗ್ಗೆ ಹೇಳಕ್ ಬಹಳ ಖುಷಿ ಆಗ್ತದ್ರಿ. ಇವತ್ತು ಗುರು ನಾನಕ ಜಯಂತಿ, ಯಾಕೆ ನನಗೆ ಇವತ್ತಿನ ದಿವಸ ಅವ್ರದ್ದು ನೆನಪೈತ್ರಿ? ಶೀಖ ಧರ್ಮದ ಮೊದಲನೇ ಗುರು ಗುರು ನಾನಕರು. ಗುರು ನಾನಕರು ಒಂದು ಗ್ರಂಥವನ್ನು ಬರೆದಿದ್ದು ಗುರು ಗ್ರಂಥ ಸಾಹಿಬ್. ಹಂಗ ಅವ್ರ ಧರ್ಮದ ಗ್ರಂಥದ ಗುರು ಗ್ರಂಥ ಸಾಹಿಬ್, ಗುರು ಗ್ರಂಥ ಸಾಹಿಬ್. ಹಂಗೆ ಮುಸ್ಲಿಂ ಧರ್ಮದ ಕುರಾನ್ ಆಯ್ತು, ಭಗವದ್ಗೀತೆ ಆಯ್ತು, ಹಂಗಿದು ಇವ್ರದು ಗುರು ಗ್ರಂಥ ಸಾಹಿಬ್ ಅದು ಶೀಖ ಧರ್ಮದ್ದು. ಆ ಗುರು ಗ್ರಂಥ ಸಾಹಿಬ್ ಗ್ರಂಥ ನಾವು ನೀವು ಅಧ್ಯಯನ ಮಾಡಲೇಬೇಕು. ನಾವು ಕನ್ನಡದವರಿದ್ದೇವೆ, ನಮ್ಗೆ ತಿಳಿಯಂಗಿಲ್ಲ ಅಲ್ರಿ. ಇಲ್ಲೊಬ್ರು ಅದರ ಮಹಾಪುರುಷರು, ಅವರು ಇಂಡಿ ತಾಲೂಕದವರು, ಇಲ್ಲೇ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕು ಸಾಲೂಟಿಗೆ ಗ್ರಾಮ ಸಿರಿಶಾಡ್ ಅಂತ ಒಂದು ಚಿಕ್ಕ ಹಳ್ಳಿ. ಇಲ್ಲಿಯವರೊಬ್ರು ಸರು ಡೆಲ್ಲಿ ಯೂನಿವರ್ಸಿಟಿ ಒಳಗೆ ಕಲೀಲಿಕ್ಕೆ ಹೋಗಿದ್ರು ಸೋಶಿಯಾಲಜಿ ಸಬ್ಜೆಕ್ಟ್. ನಾನು ಡೆಲ್ಲಿ ಯೂನಿವರ್ಸಿಟಿಗೆ ಹೋಗಿದ್ದೆ, JNUದೊಳಗೆ ಹೋಗಿದ್ದೆ ನಾನು. ಅಲ್ಲಿ UGC university grant ಕಮಿಷನ್ದು ಯಾರು ಪ್ರೆಸಿಡೆಂಟ್ ಭೂಷಣ್ ಕುಮಾರ್ ಪಟವರ್ಧನ್ ಸರ್ ನನಗೆ ಸನ್ಮಾನ ಕಳ್ಳಕ್ಕೆ 2019 ಒಳಗೆ ಕರೆದಿದ್ರಿ. UGC head office ಒಳಗೆ ನಾನು ಸನ್ಮಾನ ಮಾಡಿದ್ರು. ಅಲ್ಲಿ ಪುರುಷೋತ್ತಮ ಬಿಳಿಮಲೆ ಸರ್ ಅಂತ ಕನ್ನಡ ಡಿಪಾರ್ಟ್ಮೆಂಟ್ ಹೆಡ್, ಮತ್ತು ಪೊಲಿಟಿಕಲ್ ಸೈನ್ಸ್ ಡಿಪಾರ್ಟ್ಮೆಂಟ್ದೊಳಗೆ ಇನ್ನೊಬ್ರು ಬೀದರ್ಲ ಒಬ್ರು ಪ್ರೊಫೆಸರ್ ಇದ್ರು, ಬೀದರ್ದು. ಅವರು ಪೊಲಿಟಿಕಲ್ ಸೈನ್ಸ್ ಡಿಪಾರ್ಟ್ಮೆಂಟ್ ಹೆಡ್ ಅವರು, ಅವ್ರು ಕರ್ನಾಟಕದವರು, ಬೀದರ್ದವ್ರು. ಅಲ್ಲಿ ಕರ್ನಾಟಕದ ಎಷ್ಟೋ ಜನ ಪ್ರೊಫೆಸರ್, ಅಬ್ಬಾ ಎಷ್ಟು ಖುಷಿ ಆಯ್ತ್ರೆ. ದಾನಾಯ ಸರ್ ಇಲ್ಲೇ ಇದ್ಬಿಡ್ರಿ ನೀವು, ನಿಮ್ಗೆ ಇಲ್ಲೇ ಎಲ್ರ ಒಂದು ಕೆಲಸ ನೋಡ್ತೀವಿ ನಾವು, ಇಲ್ಲೇ ಇದ್ಬಿಡು, ಎದಕ್ಕೆ ಹೋಗ್ತೀವಿ ಮತ್ತೆ ವಾಪಸ್ ಹಾಕಿ ಬಿಡು. ಮತ್ತೆ ಇಲ್ಲಿ ನಾನು ಪರ್ಮನೆಂಟ್ ನೌಕರಿ ಐತಲ್ಲ, ಹೈಸ್ಕೂಲ್ ಟೀಚರ್ ಇದ್ದೇನ್ರಿ, ಇಲ್ಲಿ ಸರ್ ನಾನು ಹೋಗ್ತೀನಿ. ಅಲ್ಲೇ ಇರ್ಬೇಕು, ಡೆಲ್ಲಿ ಒಳಗೆ ಇರ್ಬೇಕು ಅಂದಿದ್ದೆ, ಇಲ್ಲೆಲ್ಲ ಬಿಟ್ಟು ಹೆಂಗ ನಿಮ್ಗೆಲ್ಲಿ ಹೋಯ್ತಮ್ಮ ಅಲ್ಲಿ?
ಪಪ್ಪ.
ಡೆಲ್ಲಿ ನೌಕರಿ ಆದ್ರ ಅಲ್ಲಿ ಸೋಶಿಯಾಲಜಿ ಡಿಪಾರ್ಟ್ಮೆಂಟ್ದೊಳಗೆ ಒಬ್ರು ಶಾಲೆ ಕಾಲೇಜ್ ಕಲಿತಿದ್ರು ಮೊದಲೇ.
ಯಾರು ಪ್ರೊಫೆಸರ್ ಪಂಡಿತ್ ಇಲ್ಲದ್ರ ಪಂಡಿತ್ ರಾವ್ ಧರೆಣ್ಣವರ್, ಪ್ರೊಫೆಸರ್ ಪಂಡಿತ್ ರಾವ್ ಧರೆಣ್ಣನವರ್. ಇವರು ಸೋಷಿಯಾಲಜಿ ಸಬ್ಜೆಕ್ಟ್ ಕಲಿತು ಡೆಲ್ಲಿ ಒಳಗೆ ಕಲಿಯುವಾಗನೇ ಅವರಿಗೆ ಅಲ್ಲಿ ಪಂಜಾಬ್ ರಾಜ್ಯದ ಪಬ್ಲಿಕೇಶನ್ ಕಮಿಷನ್, ಹ್ಯಾಂಗ್ KAS exam ಆ ರೀತಿ ಅಲ್ಲಿದ ಎಕ್ಸಾಮ್ ಅವ್ರು ಅಲ್ಲಿ ಪರೀಕ್ಷೆ ಪಾಸ್ ಆಗಿ ಸೋಷಿಯಾಲಜಿ ಸಬ್ಜೆಕ್ಟ್ದೊಳಗೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಚಂಡೀಗಢದೊಳಗೆ ಡ್ಯೂಟಿ ಮಾಡುತ್ತಿದ್ದಾರೆ. ಅವ್ರು ನನಗಿಂತ ಎಷ್ಟು ಒಂದು 8-9 ವರ್ಷದ ದೊಡ್ಡವರು, 8 ವರ್ಷನವ್ರು ದೊಡ್ಡವರು ಇವ್ರು ಸರ್. ಇವ್ರು ತಮ್ಮ ಕತೆ ಹೇಳೋಣ ಎಷ್ಟು ಖುಷಿ ಮತ್ತೆ ಹೆಮ್ಮೆ. ಧನಯ್ಯ, ನೀವು ಹೋಗ್ಬೇಡ್ರಿ ನಿಮ್ಮ ಊರಿಗೆ, ಇಲ್ಲೇ ಬರ್ರಿ, ನಾವು ನಿಮ್ಮ ಚಂಡೀಗಢದೊಳಗೆ ನಿಮ್ಗೊಂದು ನೌಕರಿ ಮಾಡಿಸ್ತೀನಿ ನಾನು, ನಿಮ್ಮ ಕೈಲಿ ಇಲ್ಲೇ ಆಗ್ತದೆ, ಇಲ್ಲೇ ಇದ್ಬಿಡೋಣ ಅಂದ್ರೆ ಅಷ್ಟು ಗೌರವದಿಂದ ಮಾತಾಡಿದವರು ಇವ್ರು. ಅವ್ರ ಕತೆ ಹೇಳಿದ್ಮೇಲೆ ಎಷ್ಟು ಖುಷಿ ಆಯ್ತ್ರಿ. ಪ್ರೊಫೆಸರ್ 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 ಪಂಡಿತ್ ರಾವ್, ಇವ್ರ ಹೆಸರು ನೀವು ಗೂಗಲ್ ಒಳಗೆ ಟೈಪ್ ಮಾಡ್ರಿ. ಅವ್ರಂದ್ರು, ದಾನಯ್ಯ ಸರ್ ನನ್ನ ಹೆಸರು ಗೂಗಲ್ ಒಳಗೆ ಟೈಪ್ ಮಾಡಿ ನೋಡ್ರಿ ಅಂತಂದ್ರು. ಗೂಗಲ್ ಒಳಗೆ ಇವ್ರ ಬಗ್ಗೆ ಟೈಪ್ ಮಾಡೋಣ ಎಷ್ಟು, ನೀವು ಕೂಡ ಪಂಡಿತ್ ರಾವ್ ಧರಣ್ಣವ್ರ ಅಂತ ಗೂಗಲ್ ಅಲ್ಲಿ ಟೈಪ್ ಮಾಡ್ರಿ, ಇವ್ರು ಏನ್ ಸಾಧನೆ ಮಾಡ್ರಿ ಗೊತ್ತಾಗ್ತದೆ. ನಾನು ಯಾಕೆ ಇವ್ರ ಉದಾಹರಣೆ ಹೇಳ್ತಾ ಇದ್ದೀನಿ ಅಂದ್ರೆ, ಸೋಷಿಯಾಲಜಿ ಸಬ್ಜೆಕ್ಟ್ ಡೆಲ್ಲಿ ಯೂನಿವರ್ಸಿಟಿ ಮುಗಿಸಿ ಪಂಜಾಬ್ದೊಳಗೆ ಒಂದು ಗೌರ್ಮೆಂಟ್ ಎಕ್ಸಾಮ್ ಅನ್ನು ಬರೆದು ಅಸಿಸ್ಟೆಂಟ್ ಪ್ರೊಫೆಸರ್ ಆದವ್ರು ಇವರು. ಇನ್ನೂ ಅದಾರೆ, ಅಲ್ಲಿ ಕೆಲಸ ಮಾಡ್ತಾರ ಅವ್ರು ಡಿಗ್ರಿ ಕಾಲೇಜದೊಳಗೆ ಸೋಷಿಯಾಲಜಿ ಸಬ್ಜೆಕ್ಟ್. ಆದ್ರೆ ಇವ್ರ ವಿಶೇಷತೆ ಏನು ಗೊತ್ತಾ? ಅವ್ರು ಅಲ್ಲಿ ಹೋಗಿದ ಮೇಲೆ ನೋಡ್ರಿ, ಇವ್ರು ಕನ್ನಡ ಮೀಡಿಯಂ ಇವರು, ಇವರಿಗೆ ಯಾವುದು ಈ ಪಂಜಾಬಿ ಭಾಷೆ ಬರುವುದಿಲ್ಲ. ಅಲ್ಲಿ ಹೋಗಿ ಪಂಜಾಬಿ ಭಾಷೆಯನ್ನ ಕಲಿತರು. ಬರೇ ಕಲಿಯುವುದಲ್ಲ, ಕನ್ನಡದೊಳಗಿರುವ ವಚನ ಸಾಹಿತ್ಯವನ್ನ ಪಂಜಾಬಿ ಭಾಷೆದೊಳಗ ಟ್ರಾನ್ಸ್ಲೇಷನ್ ಮಾಡಿದವರು. ಗುರು ಗ್ರಂಥ ಸಾಹಿಬ್ ಪಂಜಾಬಿದೊಳಗಿರುವ ಈ ಧರ್ಮ ಗ್ರಂಥವನ್ನ ಕನ್ನಡದೊಳಗೆ ಟ್ರಾನ್ಸ್ಲೇಷನ್ ಮಾಡಿದವರು. ಕರ್ನಾಟಕದ ಸಂಸ್ಕೃತಿಯನ್ನ ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಕರ್ನಾಟಕದೊಳಗಿರೋ ದೊಡ್ಡ ದೊಡ್ಡ ಈ ಅಕ್ಕ ಮಹಾದೇವಿ ವಚನಗಳು, ಬಸವಣ್ಣನವರ ವಚನಗಳು, ಅಂಬಿಗರ ಚೌಡಯ್ಯನವರ ವಚನಗಳು, ಎಲ್ಲ ಶರಣರ ವಚನಗಳನ್ನ ಪಂಜಾಬಿದೊಳಗೆ ಟ್ರಾನ್ಸ್ಲೇಷನ್ ಮಾಡಿ ಅಲ್ಲಿಂದ ಪಂಜಾಬ್ದು ಕನ್ನಡದ ಟ್ರಾನ್ಸ್ಲೇಷನ್ ಮಾಡಿದಂತ ವ್ಯಕ್ತಿಗಳು ಇವರು. ಇನ್ನೂ ಕೆಲಸ ಮಾಡುತ್ತಿದ್ದಾರೆ. ಹೀಗಾಗಿ ಬಹಳ ಪ್ರಸಿದ್ಧ ಅದ್ರ, he is very popular ಎಲ್ಲಿ ಪಂಜಾಬ್ದೊಳಗೆ ಧರಣ್ಣ ಸರ್ ಅಂದ್ರೆ. ಇವ್ರ ಬಗ್ಗೆ ಅಂದ್ರೆ ಇವ್ರು ನೆಟ್ ಪರೀಕ್ಷೆ ಪಾಸ್ ಆದವರು. ಹೀಗಾಗಿ ನೀವು ಕರ್ನಾಟಕದವ್ರು ಇದ್ರು ಕೂಡ ಚಂಡೀಗಢದೊಳಗೆ ನೌಕರಿ ಮಾಡ್ತಾ ಇದ್ರು. ಮಗ ಬರೀ ನೌಕರಿ ಮಾಡ್ಕೊಂತ ಕನ್ನಡ ಭಾಷೆ ಬಗ್ಗೆ ಇವರು ಅಷ್ಟೊಂದು ಪ್ರೀತಿ ಕಳವಳ. ಮೊನ್ನೆ ಇಲ್ಲಿ ಕಲಬುರಗಿ ಬಂದಾಕರೆ ಇವ್ರೊಬ್ಬರೇ ಜಿಲ್ಲಾಧಿಕಾರಿ ಎದುರಿಗೆ ನಿಂತು ಹೋರಾಟ ಮಾಡಿದ್ರು. ದಾನಯ್ಯ ಸರ್ ಬರ್ತೇನೆ ನೀನು ಅಂತಂದೆ. ಸರ್ ನಾ ಡ್ಯೂಟಿ ಮಾಡ್ಲತ್ತೀನಿ ರಿಯಲ್ ಬರೋದ, ನಾ ಒಬ್ಬನೇ ಮಾಡ್ತೀನಿ ನೋಡಿ, ನಾಳೆ ಪೇಪರ್ದಾಗ ಬರ್ತೈತಿ ನೋಡಿ ನನ್ನ ನ್ಯೂಸ್ ಅಂತಂದ್ರು. ಒಬ್ಬರೇ ಹಿಂಗ ಧರಣಿ ಆಂದೋಲನ ಮಾಡಿದ್ರು ಎಲ್ಲಿ ಜಿಲ್ಲಾಧಿಕಾರಿ ಕಾರ್ಯಾಲಯದರಿಗೆ ನಿಂತು. ಅಂದ್ರೆ ಪಂಜಾಬಿ ಭಾಷೆಯನ್ನ ನೀವು ರಕ್ಷಣೆ ಮಾಡ್ರಿ, ಸಿಖ್ ಜನರನ್ನ ರಕ್ಷಣೆ ಮಾಡ್ರಿ, ಅವ್ರ ಮೇಲೆ ಅನ್ಯಾಯ ಮಾಡಬೇಡ್ರಿ. ಹಿಂಗ ಬಹಳ ಗೌರವ ಪಂಜಾಬಿ ಭಾಷೆಯನ್ನ ಪ್ರೀತಿ ಗೌರವಿಸಿದ್ರು ಈ ವ್ಯಕ್ತಿ. ಯಾಕೆ ಇವ್ರ ಬಗ್ಗೆ ನಮ್ಗೆ ಇಂಗ್ಲೀಷ್ ಬರಂಗಿಲ್ರಿ, ನಮ್ಗೆ ಹಿಂದಿ ಬರಂಗಿಲ್ಲ, ನಾವು ಕನ್ನಡದವ್ರು, ಇವ್ರಿಗೇನು ಪಂಜಾಬಿ ಬರ್ತಿತ್ತೇನ್ರಿ? ಪ್ರಯತ್ನ ಮಾಡಿ ಇವಾಗ ಬುಕ್ ಟ್ರಾನ್ಸ್ಲೇಷನ್ ಮಾಡೋ ಕೆಲಸ ಮಾಡ್ತದಾರಲ್ಲ.
ಇವ್ರು ಕರ್ನಾಟಕದವ್ರು ಇದ್ರು, ವಿಜಯಪುರ ಜಿಲ್ಲೆ ಇದ್ರು ಅಲ್ಲಿ ತನಕ ಹೋಗಿ ಅಲ್ಲಿ ಡ್ಯೂಟಿ ಮಾಡ್ತದಾರ ಏನಿಲ್ಲ ಹೇಳ್ರಿ. ಮತ್ತು ನೀವು ಕೆಸೆಟ್ ಬರೆಯುವಂತ ವಿದ್ಯಾರ್ಥಿ ಮಿತ್ರರು ಯಾರು ಬುದ್ಧಿವಂತರಿದ್ದರು ನೀವು ನೆಟ್ ಎಕ್ಸಾಮ್ ಬರೀಲೇಬೇಕು. ಯಾರು ಸ್ಲೋ ಲರ್ನರ್ ಇದ್ರು ನೀವು ಕೂಡ ಬರೀಬೇಕು. ಪ್ರಯತ್ನ ಮಾಡ್ರಿ. ನಿಮ್ಗೆ ಫ್ಯಾಸಿಲಿಟಿ ಉಪಲಬ್ಧ ಮಾಡೋ ಸಲುವಾಗಿ ನಾನಿದ್ದೀನಲ್ಲ. ಅವೆಲ್ಲ ಎಲ್ಲ ಸಂಗೀತ ಬುಕ್ ಇಲ್ಲೆಲ್ಲ ಇಂಗ್ಲೀಷ್ದೊಳಗೆ ನಾನು ಬರೆದಿದ್ದ ಬುಕ್ಸ್ ಅದಾವ. ಈ ಬುಕ್ಸ್ ತಗೋ ಅಂತೇಳಿ ನಿಮ್ಗೆ ನಾನು ಕೈ ಮುಗಿದು ಹೇಳಿದ್ದೆ, ತಗೋರಿ ತಗೋರಿ ಅಂತೇಳಿ. ಬಟ್ ತಗೊಂಡವರು ಯಾರು ಗೊತ್ತಿಲ್ಲ, ತಗೊಳ್ಳೋರು ಯಾರು ಗೊತ್ತಿಲ್ಲ ರೀ. ತಗೊಂಡ್ರೆ ನಿಮ್ಮದು ಒಳ್ಳೇದಾಗ್ತದೆ, ತಗೊಳ್ಳಿಲ್ಲ ಅಂದ್ರೆ ನೀವು. ಇದು ಇಂಗ್ಲೀಷ್ ಮೀಡಿಯಮ್ದೊಳಗೆ ಐತಿ ಈ book. Compulsory English medium KSET exam ಬರೆಯೋ, ನೆಟ್ ಎಕ್ಸಾಮ್ ಬರೆಯೋರು ಇದು ಈ ಬುಕ್ ಒಂದು ಓದ್ರಿ. ಆಮೇಲೆ ಇದು ಕ್ವಶನ್ ಬ್ಯಾಂಕ್ ಐತಿ, ಇದು ಒಂದು ಕಂಪಲ್ಸರಿ ಆಗಿ ಓದ್ರಿ. ಆಮೇಲೆ ಇದ್ರ ಜೊತೆಗೆ ಇದೊಂದು, ಇವು ಮೂರು ಬುಕ್ ಅನ್ನ ನೀವು ಓದ್ಬೇಕು. ಇದು ಕ್ವಶನ್ ಬ್ಯಾಂಕ್ ಐತಿ, ಇದು ವ್ಯಾಲ್ಯೂಮ್ 2, ಇದು ವ್ಯಾಲ್ಯೂಮ್ 1. ಇಷ್ಟು ಬುಕ್, ಮೂರು ಬುಕ್ ಕೇಸ್ ನೆಟ್ ಎಕ್ಸಾಮ್ ಸಲುವಾಗಿ, ಪೇಪರ್ 1 ಸಲುವಾಗಿ ಓದಿ ಪ್ಲೀಸ್. ಇಲ್ಲ ಸರ್, ನನ್ನ ಕಡೆ ಕನ್ನಡ ಮೀಡಿಯಂ ಐತಲ್ರಿ. ಕನ್ನಡ ಮೀಡಿಯಂ ಇದ್ರೆ ಒಂದು ಕ್ವಶನ್ ಬ್ಯಾಂಕ್ ಅನ್ನು ಓದ್ರಿ. ಇದು ಕ್ವಶನ್ ಕನ್ನಡದೊಳಗೆ ಐತಲ್ರಿ ಸರ್, ಅಲ್ಲಿ ಇಂಗ್ಲೀಷ್ ಒಳಗೆ ಕನ್ನಡದೊಳಗೆ ತಿಳ್ಕೊಂಡು ಇಂಗ್ಲೀಷ್ ಒಳಗೆ ಬರೀರಿ. ಸರ್, ಮೊನ್ನೆ ಕೆಸೆಟ್ದೊಳಗೆ ಇವೆಲ್ಲ ಇದ್ರೊಳಗಿನ ಕ್ವಶನ್ ಬಂದವೇನ್ರಿ? ನಿಮಗೆ ಗೊತ್ತ, ನಾನು ಹೇಳೋದಕ್ಕಿಂತ ನೀವು ಬುಕ್ ಓದಿದವರಿಗೆ ಗೊತ್ತದ್ರಿ. ಈಗ ನಿನ್ನೆ ಮೆಸೇಜ್ ಮಾಡಿದವ್ರು ಅದ್ರ ಅವ್ರ ಬಗ್ಗೆ ಸದ್ಯ ಹೇಳ್ಕೊಂತ ಕೂತ್ರ ಅವ್ರ ಅಂದ್ರೆ, ಸರ್ ರಿಸಲ್ಟ್ ಬಂದಾಕ ನಮ್ಮ ಬಗ್ಗೆ ಹೇಳ್ರಿ, ಈಗೇನು ಹೇಳ್ಬೇಡ್ರಿ ಅಂತಂದಿದ್ರು. ರಿಸಲ್ಟ್ ಬಂದಾಕ ಅವ್ರ ಬಗ್ಗೆ ಮತ್ತೆ ಹೇಳ್ತೀನಿ ರೀ ನಾನು. ಸೊ ಇದಂತೂ ಕನ್ನಡ ಮೀಡಿಯಂ ಬುಕ್ ಐತಿ. ಸೊ ಈ ಬುಕ್ ಅನ್ನು ನೀವೆಲ್ಲರೂ ತೆಗೆದುಕೊಳ್ಬೇಕು. ಸೊ ನೆಟ್ ಸಲುವಾಗಿ ಫುಲ್ ಪ್ರಯತ್ನ ಮಾಡ್ರಿ. ನೆಟ್ ಎಕ್ಸಾಮ್ ಸಲುವಾಗಿ ನಾನು ಮತ್ತೆ ನಿಮಗೆ ವಿಡಿಯೋ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೀನಿ ರೀ. ನಾನು ನಿಮ್ಮ ಜೊತೆಗಿದ್ದೇನೆ, ನೀವು ನಮ್ಮ ಜೊತೆಗಿರ್ರಿ, ಎಲ್ಲರೂ ಕೂಡಿ ಬೆಳೆಯೋಣ. ಸೊ ಗುರು ನಾನಕರ ಆಶೀರ್ವಾದ ನಿಮ್ಮ ಮೇಲೆ ಎಲ್ಲರಿಗೂ ಇಲ್ರಿ. ಆಮೇಲೆ ಪಂಡಿತ್ ರಾವ್ ಸರ್ ಅವರಿಗೆ ಅವ್ರ ನಂಬರ್ ನಾನು ಕೊಡಂಗಿಲ್ರಿ ಪಾಪ. Is very busy man, busy, is very simple and humble man. ಅವರು ನಿಮ್ಮ ಮೊಬೈಲ್ ಒಳಗೆ ನೀವು ಗೂಗಲ್ ಒಳಗೆ ಟೈಪ್ ಮಾಡ್ರಿ, ಆಮೇಲೆ ಅವ್ರ ಫೋಟೋನು ಬಂದ್ಬಿಡ್ತೈತಿ. ಯಾರ್ದು ಆ ಮೊಬೈಲ್ ಎಲ್ಲದ ನಮ್ದು? ನಾ ಇಟ್ಟಿದ್ದು ಮೊಬೈಲ್ ಎಲ್ಲರೂ ಓದಿ ಇಡ್ತೀರಪ್ಪ. ಪ್ರೊಫೆಸರ್ ಧರಣ್ಣವರ್ ಸರ್. ಸೊ ಇವತ್ತು ವಿರಾಟ್ ಕೊಹ್ಲಿ ಸರ್ ಅವ್ರ ಬರ್ತ್ಡೇ ಅದಂತ ನೋಡ್ರಿ. ನಮ್ಮ ಚಿನ್ನು ಮೇಡಮ್ ಹೇಳಗತ್ತಾರ. ಏನಮ್ಮ, ಯಾರು ಬರ್ತ್ಡೇ ಅಂದಿ? ವಿರಾಟ್ ಕೊಹ್ಲಿ ಸರ್ ಅವ್ರದ್ದು ಬರ್ತ್ಡೇ ಅದಂತ್ರಿ. ವಿರಾಟ್ ಕೊಹ್ಲಿ ಸರ್ ಅವರು ಇವರೇ ನೋಡ್ರಿ, ಸೌತ್ ಇಂಡಿಯನ್ ಪ್ರೊಫೆಸರ್ ಪಂಡಿತ್ ಧರಣ್ಣವ್ರ ಸರ್. ಹೆಂಗ ಹುಲಿ ಒನ್ ಮ್ಯಾನ್ ಹೋರಾಟ. ಇವ್ರು ಮೊನ್ನೆ ಹೋರಾಟ ಮಾಡಿದ್ರು.
ಗಂಟಲು.
ಒಳ್ಳೆ ಗುರುಗಳು ಇದಾರ ಅವ್ರ ಬಗ್ಗೆ. ಈಗ ಇವ್ರು ನೋಡ್ರಿ, ಇವರು ಧರಣ್ಣವರ್ ಸರ್. ಸೋಶಿಯಾಲಜಿ ಸಬ್ಜೆಕ್ಟ್ ಇದ್ದು ಕನ್ನಡ ಮೇಲೆ ಇರುವ ಪ್ರೀತಿ, ಕನ್ನಡದ ಭಾಷೆಯನ್ನ ಪಂಜಾಬಿದೊಳಗೆ, ಪಂಜಾಬಿ ಭಾಷೆಯನ್ನ ಕನ್ನಡದೊಳಗೆ ಟ್ರಾನ್ಸ್ಲೇಷನ್ ಮಾಡುವಂತ ವ್ಯಕ್ತಿಗಳು ಇವರು. ಸೊ ನೀವು ಕೂಡ ನೆಟ್ ಎಕ್ಸಾಮ್ ಪಾಸ್ ಆಗಿ ಭಾರತದ ಯಾವುದೇ ಯೂನಿವರ್ಸಿಟಿ ಒಳಗೆ ನೌಕರಿ ಮಾಡುವಂತ ಅವಕಾಶ ನಿಮ್ಗೈತಿ. ಬರೀ ಇಲ್ಲೇ ನೌಕರಿ ಮಾಡ್ಬೇಕಂತೇಳಿ ವಿಚಾರ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. Broad attitude, broad mind, broad ವಿಚಾರ ನಿಮ್ಮ ಹತ್ರ ಇರ್ಲಿ. ನಿಮ್ಮ ಹತ್ರ ದೊಡ್ಡ ವಿಚಾರ ಇರಬೇಕು. ನಾನು ಯಾವುದೇ ದೇಶದ ಯಾವುದೇ ಮೂಲದಲ್ಲಿ ಹೋಗಿ ನೌಕರಿ ಮಾಡಬೇಕು ಅನ್ನೋ ಭಾವನೆ ನಿಮ್ಮ ಹತ್ರ ಇರಲಿ. ಬಟ್ ನೆಟ್ ಸರ್ಟಿಫಿಕೇಟ್ ನಿಮ್ಮ ಜೊತೆಗಿರ್ಲಿ. ಒಂದು ಕೆ ಸೆಟ್ ಸರ್ಟಿಫಿಕೇಟ್, ಒಂದು ನೆಟ್ ಸರ್ಟಿಫಿಕೇಟ್, ಒಂದು PhD. ಮತ್ತೆ ರಿಪೀಟ್ ರಿಪೀಟ್ ಬರೆಯೋ ಅವಶ್ಯಕತೆ ಇಲ್ಲ. ನೀವು 10 ಸಲ ನೆಟ್ ಪಾಸ್ ಆದ್ರೂ ಅಷ್ಟೇ, 100 ಟೈಮ್ಸ್ ಪಾಸ್ ಆದ್ರೂ ಅಷ್ಟೇ, ಒಂದು ಸಲ ಪಾಸ್ ಆದ್ರೂ ಅಷ್ಟೇ. But one time you have to pass. KSET ಒಂದು ಸಲ ಪಾಸ್ ಆಗ್ರಿ. ಆಮೇಲೆ PhD ಒಂದು ಅಡ್ಮಿಷನ್ ತಗೊಂಡ್ಬಿಡ್ರಿ. PhD admission ತಗೊಂಡ ತಕ್ಷಣ ಒಂದೇ ವರ್ಷ ಒಳಗೆ PhD clear ಆಗಂಗಿಲ್ಲ. ಇದಕ್ಕೆ 3 ವರ್ಷ, 4 ವರ್ಷ ಇದಕ್ಕೆ ಟೈಮ್ ಸಿಗ್ಬೇಕು. ಬಟ್ ಕೆ ಸೆಟ್ ಮತ್ತು ನೆಟ್ ಎಕ್ಸಾಮ್ ಪಾಸ್ ಮಾಡಿ ನೀವು ನೌಕರಿಯನ್ನ ಪಡೀರಿ. ನೌಕರಿ ಸಿಕ್ಕೇ ಸಿಗ್ತೈತಿ. ಸಿಗ್ಲಿಲ್ಲ ಅಂದ್ರೂ ಪ್ರೈವೇಟ್ ಡಿಗ್ರಿ ಕಾಲೇಜೊಳಗೆ ಹೋಗಿ ಅಟ್ಲೀಸ್ಟ್ ನೀವು ವರ್ಕ್ ಮಾಡ್ಕೊಂತಿರ್ಬೇಕು. ನೌಕರಿ ಮನೆ ತನಕ ತಂದು ಯಾರೂ ಕೊಡುವುದಿಲ್ಲ. ಇದು ಅಂತೂ ಇದೇನು ಲಂಡನ್ ಅಲ್ರಿ. ಲಂಡನ್ ಒಳಗೆ ಎಲ್ಲರಿಗೆ ಕರೆದ ನೌಕರಿ ಕೊಡ್ತಾರಂತ, ಬಾ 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 ಅಂತ. ನಿನ್ನ ನಮ್ಮ ಗುರುಶಾಂತ್ ರೀ ಲಂಡನ್ ಒಳಗಿಂದ ಅವ್ರು ಫೋನ್ ಮಾಡಿದ್ರು, ದಾನಯ್ಯ ಸರ್ ಬರ್ರಿ ನೀವು ಲಂಡನ್ಗೆ, ನಿಮ್ಗೆ ಅಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಎಲ್ಲಾರು ಒಂದು ಕಾಲೇಜ್ ಒಳಗೆ ನೌಕರಿ ಮಾಡಿಸ್ತೀನಿ. ಅದೇ ಬೇಡ, ನೀವು ಬರ್ರಿ, ಇಲ್ಲಿ ಪ್ರೈಮರಿ ಸ್ಕೂಲ್ ಟೀಚರ್ ಆದ್ರೂ ನಿಮ್ಗೆ 2.5 ಲಕ್ಷ ರೂಪಾಯಿ ಪೇಮೆಂಟ್ ಆಯ್ತು, ಬಂದ್ಬಿಡು ನೀ ಲಂಡನ್. ಏ ಬೇಡಪ್ಪ, ಲಂಡನ್ ಒಳಗೆ ಕರ್ಕರ್ದ ನೌಕರಿ ಕೊಡ್ತಾರ್ರಿ. ಇಲ್ಲಿ ಬಂದವ್ರು ಇಲ್ಲಿ ನೌಕರಿನೇ ಸಿಗಂಗಿಲ್ಲ, ಅಷ್ಟು ಕಾಂಪಿಟೇಷನ್ ಐತಿ.
ಬಂದ್ರು ಅಟ್ಟೆ ಹೋದ್ರು.
ಸೊ ಇರ್ಲಿ, ನಾವು ನಮ್ಮ ಜ್ಞಾನ, ನಮ್ಮ ಸರ್ಟಿಫಿಕೇಟ್ ನಮ್ಮ ಜೊತೆಗೆ ಇರ್ತೈತಿ, ಅದೇ ನಿಮ್ಗೆ ರಕ್ಷಣೆ. ಹೀಗಾಗಿ ನೀವೆಲ್ಲರೂ ಏನ್ ಮಾಡ್ರಿ, ಪ್ರಯತ್ನ ಮಾಡ್ಕೊಂತೀರಿ, ಪ್ರಯತ್ನ ಮಾಡ್ರಿ ಅನ್ನುವ ಮಾತಿನೊಂದಿಗೆ ನಮ್ಮ ವಿರಾಟ್ ಕೊಹ್ಲಿ ಸರ್ ಅವರು, ಯಾರ್ದು ಬರ್ತ್ಡೇ ಅಂದ್ರಿ?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ. ಎಸ್, ವಿರಾಟ್ ಕೊಹ್ಲಿ ಸರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಒಂದು king of Kohli, king Kohli ಅಂತ ಕರೀತಾರೆ. ನಾನು ವಿರಾಟ್ ಕೊಹ್ಲಿ ಸರ್ ಜೊತೆ ಒಂದು ಚಾಲೆಂಜ್ ಮಾಡಿದ್ದೆ ರೀ, ಇಲ್ಲೇ ಕುಳಿತೆ. ಫಸ್ಟ್ ಅಂದ್ರೆ ಸಚಿನ್ ತೆಂಡೂಲ್ಕರ್ ಸರ್ 100 ರೆಕಾರ್ಡ್ ಯಾರು ಮುರಿತಾರ ಅಂತ ಹೇಳಿ. ಅವರು ಈ ಸದ್ಯ 80 ಅದಾರ್ರಿ. ಯಾರು? ವಿರಾಟ್ ಕೊಹ್ಲಿ 80 ಸೆಂಚುರಿ ಅದಾರ, ನಾ 79 ಇದ್ದೀನಿ. ನೋಡೋಣ, ನಾನು ಫಸ್ಟ್ 100 ಮಾಡ್ತೀನೋ ಇನ್ನು ಇವ್ರು ಫಸ್ಟ್ 100 ಮಾಡ್ತಾರೆ ನೋಡೋಣ. ಚಾಲೆಂಜ್ ಐತೆ. ವಿರಾಟ್ ಕೊಹ್ಲಿ ಸರ್ ಅವರು ಮೊನ್ನೆ 3 ವರ್ಷ ಅವರಿಗೆ ಸೆಂಚುರಿ ಮಾಡಿಲ್ಲ. 3 ಇಯರ್ಸ್ ಅವ್ರು ಸ್ಟ್ರಗಲ್ ಮಾಡ್ಯಾರ. ಅಷ್ಟು ಗ್ರೇಟ್ ಬ್ಯಾಟ್ಸ್ಮನ್ ಇದ್ರು 3 ವರ್ಷ ಸತತ ಫೇಲ್ಯೂರ್. ನಿಮ್ಗೆ ಗೊತ್ತದೇನು ಅವ್ರ ಲೈಫ್ದೊಳಗೆ ನಡೆದಿದ್ದ ಘಟನೆ?
ಈಗ 81 ಆಗ್ಯದ.
81 ಆಗ್ಯದನು ಮೊನ್ನೊಂದು ಹೊಡೆದ್ರು ನೋಡಿ, 80 ಸೌತ್ ಆಫ್ರಿಕಾ ಜೊತೆ, ಬಾಬಾ ಬಾಬಾ ಬಾಬಾ, 81 ಸೆಂಚುರಿ ಆಯ್ತು ನೋಡ್ರಿ.
ಮೊನ್ನೆ ಒಂದ್ ಆಗ್ಯದ. ಸೌತ್ ಆಫ್ರಿಕಾದ ಇಲ್ಲ, ಆಸ್ಟ್ರೇಲಿಯಾ.
ಈಗ ನಾನು ಇಲ್ಲಿಗೆ ಬಂದು ನಿಂತೀನಿ ರೀ. ಒಂದು ವರ್ಷ ಆಯ್ತು ನಾ ಯಾವುದೇ ಎಕ್ಸಾಮೇ ಬರ್ದೇ ಇಲ್ಲ. ಈ ವರ್ಷ ಒಂದು ಎಕ್ಸಾಮ್ ಬರ್ದಿಲ್ರಿ ನಾನು, ಯಾವ ರಾಜ್ಯದನೂ ಬರ್ದಿಲ್ಲ, ಎಲ್ಲಿಯೂ ಬರ್ದೇ ಇಲ್ಲ.
ಮೇಡಮ್.
ಎಲ್ಲಿ ಬರೀತಾರೆ? ಎಲ್ಲಿ ಸ್ಪೀಡಾಗಿ ಹೋಗ್ಬೇಕು, ಎಲ್ಲಿ ಸ್ಲೋ ಆಗಿ ಹೋಗ್ಬೇಕು, ಎಲ್ಲಿ ನಿಲ್ಬೇಕು, ಎಲ್ಲಿ ಎಕ್ಸಾಮ್ ಬರಿಬೇಕು, ಯಾವಾಗ ಬರಿಬೇಕು, ಹೇಗೆ ಬರಿಬೇಕು ಅನ್ನೋದು ನೀವು ನಿರ್ಧಾರ ಮಾಡಬೇಕು. ನನಗೆ ಗೊತ್ತಿತ್ತು ನಾನು ಯಾಕೆ ಎಕ್ಸಾಮ್ ಬರಿತಾ ಇಲ್ಲ, ಅದಕ್ಕೆ ಕಾರಣ ಏನು, ಯಾವಾಗ ಬರಿಬೇಕು, 100 ಯಾವ ಟೈಮ್ದೊಳಗೆ ಸೆಂಚುರಿ ಪೂರ್ಣ ಮಾಡಬೇಕು. ಯಾಕಂದ್ರೆ I am the driver of my life. ನನ್ನ ಗಾಡಿ ಓಡಿಸೋದು ನಾನೇ, ಹಾಗೆ ನಿಮ್ಮ ಜೀವನ ಗಾಡಿ ಓಡಿಸೋರು ನೀವು ಆಗಿರ್ಬೇಕು. ಸೊ ಪ್ಲೀಸ್ ವಿರಾಟ್ ಕೊಹ್ಲಿ ಸರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಕೆ ಸೆಟ್ ಮೊನ್ನೆ ಬರೆದಂತ ಎಲ್ಲ ವಿದ್ಯಾರ್ಥಿ ಮಿತ್ರರು ನೀವೆಲ್ಲರೂ ಪರೀಕ್ಷೆ ಪಾಸ್ ಆಗಲಿ ಅನ್ನುವ ಶುಭ ಹಾರೈಕೆಯೊಂದಿಗೆ, ಯಾರು ಫೇಲ್ ಆಗ್ತಿರನ್ನೋ ಭಯ ಇದೆ ಅವರೆಲ್ಲರೂ ನೆಟ್ ಎಕ್ಸಾಮ್ ಅನ್ನು ಬರೀರಿ, ನೆಟ್ ಎಕ್ಸಾಮ್ ಅನ್ನು ಪಾಸ್ ಆಗ್ರಿ. ಗುರು ಗ್ರಂಥ ಸಾಹಿಬ್ ಈ ಗ್ರಂಥವನ್ನ ಜೀವನದೊಳಗೆ ಒಂದು ಒಮ್ಮೆ ಆದ್ರೆ ಓದ್ರಿ. ನಮ್ಮ ಪಂಡಿತ್ ರಾವ್ ಸರ್ ಧರಣ್ಣನವರು ಇವರು ಸಾಧನೆ ಮಾಡಿ ತೋರಿಸಿದ್ದಾರೆ, ನೀವು ಕೂಡ ಸಾಧನೆ ಮಾಡಬೇಕು ಅನ್ನುವ ಮಾತಿನೊಂದಿಗೆ ಈ ವಿಶೇಷ ಸಂಚಿಕೆಯನ್ನು ಮುಗಿಸುತ್ತೇನೆ. ಇನ್ನೊಮ್ಮೆ, ಗೆಲ್ಲುವ ಮನಸ್ಸು ಯಾರ ಹತ್ರ ಇದೆಯೋ, ಗೆಲ್ಲುವ ಅಪರಿಮಿತ ವಿಶ್ವಾಸ ಇರುವನು, ಗೆಲ್ಲುವ ಅಪರಿಮಿತ ವಿಶ್ವಾಸ ಇರುವನು ಸೋಲುವುದಕ್ಕೂ ಸಿದ್ಧನಾಗಿರಬೇಕು, ಸೋಲುವುದಕ್ಕೂ ಸಿದ್ಧನಾಗಿರಬೇಕು. ನೀವೆಲ್ಲರೂ ಗೆಲ್ಲಲು ಹೊರಟಿದ್ದೀರಿ. ಗೆಲ್ಲುವ ಅಪರಿಮಿತ ವಿಶ್ವಾಸ ಇರುವನು ಸೋಲುವುದಕ್ಕೂ ಸಿದ್ಧನಾಗಿರಬೇಕು. ಸೊ thank you, ನಮಸ್ತೆ. ಸೊ ನೆಟ್ ಎಕ್ಸಾಮ್ ಬರೀರಿ. ನೆಟ್ ಎಕ್ಸಾಮ್ ಸಲುವಾಗಿ ನಾನು ವಿಡಿಯೋ ಮಾಡೇ ಮಾಡುತ್ತೇನೆ. ನಾನು ನಿಮ್ಮ ಜೊತೆಗಿದ್ದೇನೆ, ನಾವು ನೀವು ಕೂಡಿ ಬೆಳೆಯೋಣ. Thank you, ನಮಸ್ಕಾರ.
ಇಲ್ಲ.
ಏನ್ ಚಿತ್ರ ತೆಗ್ದಿರಿ ಏನು? ಯಾವ ದೇವ್ರದು?
ಇದು ದೇವ್ರ.
ಜೇವ್ರ ಕಾಶಿಲಿಂಗ, ಜೇವ್ರ ಕಾಶಿಲಿಂಗ ದೇವ್ರ ಅದ ನೋಡ್ರಿ. ಶಾಂತಲಿಂಗ ದೇವ್ರ ಚಿತ್ರ ತೆಗ್ದಾಡ್ರಿ, ಕಾಶಿಲಿಂಗ ದೇವ್ರು, ಆರ್ಟ್ ಬೈ ಚಿನ್ನು. ಚಲೋ, thank you. ಕರುನಾಡಿಗೆ ಇನ್ನೊಮ್ಮೆ ನಮಸ್ಕಾರ ಮಾಡುತ್ತಾ, ನಿಮಗೆಲ್ಲರಿಗೂ ಬರುವ ನೆಟ್ ಎಕ್ಸಾಮ್ನಲ್ಲಿ ಯಶಸ್ಸು ಸಿಗಲಿ. ನೀವೆಲ್ಲರೂ ನೆಟ್ ಎಕ್ಸಾಮನ್ನು ಅಪ್ಲಿಕೇಶನ್ ಹಾಕ್ರಿ. ನಿಮಗೆ ಇನ್ನೊಮ್ಮೆ ಗುರು ನಾನಕ್ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಗುರು ನಾನಕರು ಹೇಳಿದ ಮಾತು, ಗೆಲ್ಲುವ ಅಪರಿಮಿತ ವಿಶ್ವಾಸ ಇರುವವನು ಸೋಲುವುದಕ್ಕೂ ಸಿದ್ಧವಿರಬೇಕು. ಯಾರಿಗೆ ಗೆಲ್ಲಬೇಕು ಅನ್ನಿಸ್ತದ್ರಿ, ಆ ಗೆಲ್ಲುವಂಥ ವ್ಯಕ್ತಿ ಸೋಲುವುದಕ್ಕೂ ಸಿದ್ಧನಿರಬೇಕು. ಅದೇ ಅಕ್ಕ ಮಹಾದೇವನು ಅದೇ ಹೇಳಿರಲ್ರಿ, ಸೋಲು ಗೆಲುವು ಇವುಗಳನ್ನು ನೀವು ಸಮಾನವಾಗಿ ಸ್ವೀಕಾರ ಮಾಡ್ರಿ. ಗೆದ್ದಾಗ ಸಂತೋಷ ಪಡಬೇಡ್ರಿ, ಸೋತಾಗ ಕುಗ್ಲಕ್ಕೆ ಹೋಗ್ಬೇಡ್ರಿ, ದುಃಖ ಪಡಬೇಡ್ರಿ. ಎರಡು ಸಮಾನವಾಗಿ ನೀವು ಸ್ವೀಕಾರ ಮಾಡ್ರಿ. ಓಕೆ, ಸೊ thank you. ನಮ್ಮ ಇಲ್ಲಿ ನಮ್ಮ ಏನು ಸ್ಟಡಿ ಮಾಡ್ತೀರಿ ಹೇಳಿ ತೋರಿ. ಇವತ್ತು ವಿರಾಟ್ ಕೊಹ್ಲಿ ಸರ್ ಏನದ್ರಿ?
ಹಾಂ, ಹೇಳ್ರಿ, wish you.
Wish you many many happy returns of the day, my King Kohli.
Okay, ಹಾಂ, ಪರೀಕ್ಷೆ ಪಾಸ್ ಆಗಿರೇನ್ರಿ?
ಎಲ್ಲ ಶಾಲ್ಯಾಗ ಪಾಸಾರಿ, ನಮ್ಮ ಶಾಲ್ಯಾಗ ಪಾಸಾರಿ. ನಾವು ನಮ್ಮ ತಮ್ಮಗೆಲ್ಲ ಚಲೋ ಆಗಲಿ. ನೀವು ಹಿಂದೆ ನೋಡಿರಿ. ಪಾಸಾರಿ.
ಹಾಂ, ಎಲ್ಲರೂ ಪಾಸ್ ಆರಿ.
ಎಲ್ಲರೂ ಪಾಸಾರಿ.
NET SET.
SET, NET.
ಹಾಂ, ನೌಕರಿ ಸಿಗಲಿ ಎಲ್ಲರಿಗೆ.
ಎಲ್ಲರೂ ಚಲೋ ರೀ. ಭರವಸೆಗೆ ನೀವು ಎಲ್ಲ ನೌಕರಿ ಹತ್ತದ, ಚಲೋ ರೀ.
ವಾ ವಾ ವಾ, ನಮ್ಮ ಅಕ್ಕವ್ರ ಆಶೀರ್ವಾದ ನಿಮ್ಗೆಲ್ಲ ಸಿಕ್ಕದ ನೋಡ್ರಿ.
ನಿಮ್ಮ ಹೆಂಡ್ರು ಮಕ್ಕಳು ನೀವು ಜಾಕ್ರಿ ನೋಡಿರಿ.
ಏ ಪುನಃ ಅವ್ರ ಮದ್ವೆ ಎಲ್ಲ ಆಗ್ಯದ ಅವರು.
ಅಲ್ಲ, ನಿಮ್ದು ಬೇರೆ.
ಹಾಂ ಹಾಂ, ಯಾ.
ನಿಮ್ದು ಬೇರೆ.
ನಾವು
ಯಾರ್ಯಾರು ತಗೊಂಡ್ರು ಮದ್ವೆ ಆಗಿರ್ತದ.
ಹಾಂ, ಹಿಂಗೆ ರೀ. ಹಾಂ, ಮೊದಲು ಅಭ್ಯಾಸ ಮಾಡಲಿ ಅವರು, ಮೊದಲು ನೌಕರಿ ಹತ್ತಲಿ, ಆಮೇಲೆ ಹೆಂಡ್ರು ಮಕ್ಕಳು. ಅವ್ರ ಹತ್ರ ಏನ್ರಿ ಸರ, ನಿಮ್ಮ ಅಕ್ಕೋರು, ದೊಡ್ಡ ಅಕ್ಕೋರು ನಮ್ಗೆ ಆಶೀರ್ವಾದ ಮಾಡ್ರಿ, ಮದುವೆ ಆಗ್ಲತ್ತಂದ್ರು. ಮೊದಲು ಕೆ ಸೆಟ್ ಪಾಸ್ ಆಗಲಿ, ನೌಕರಿ ಹತ್ತಲಿ ಎಲ್ಲರಿಗೆ. ಓಕೆ, ಸೊ ಹಾಂ, ಈ ನಮ್ಮ ಅಕ್ಕವರು ಬಂದಾರ ರೀ ಊರ ಕಡೆದು.
ಆಯ್ತು, ಅಳು ಬರ್ಲತ್ತದ. ಆಯ್ತು ತೋರಿಸು.
ಏ, ಅವ್ರಿಗೇನು ಮಾಡ್ತೀರಿ? ಹಾಂ, ಅವ್ರು ಬರಲ್ರಿ. ನಮ್ಮ ಅಕ್ಕವರು ಊರಿಂದ ಬಂದಾರ, ತೋರ್ದಿಂದ ರೀ. ಅದಕ್ಕೆ ಇವತ್ತು ಬಂದ್ರಿ. ಎಲ್ಲರಿಗೆ ಗುರು ನಾನಕ್ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ನಮಸ್ಕಾರ ಏನ್ರಿ. ಹಾಂ
ನಮಸ್ತೆ ಕರ್ನಾಟಕ, ನಮಸ್ತೆ.
ಹಾಂ, ಆಯ್ತು, ಸೆಲೆಕ್ಟ್ ಹೊಡೆದ್ರಲ್ರಿ. ಆಯ್ತು, ಹಾಂ, ಗುಡ್ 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 ಗುಡ್.
ಆಯಿ ಅಬ.
ಗೆಲ್ಲುವ ಅಪರಿಮಿತ ವಿಶ್ವಾಸ ಇದ್ದವನು ಸೋಲುವುದಕ್ಕೂ ಸಿದ್ಧನಿರಬೇಕು. Thank you, ನಮಸ್ಕಾರ.